ಶ್ರೀ ಗುರು ರಾಘವೇಂದ್ರ. ಈ ರಾಶಿಗೆ ಗುರುರಾಯರ ಆಶೀರ್ವಾದದಿಂದ ಸಕಲ ಸೌಕರ್ಯ ಪ್ರಾಪ್ತಿ. ಮೇಷ ಸಾಮಾಜಿಕ ಕೆಲಸದಿಂದ ಅನುಕೂಲ. ಕುಟುಂಬದಲ್ಲಿ ಅಪಮಾನ, ಸ್ವಾಭಿಮಾನಕ್ಕೆ ಸ್ನೇಹಿತರಿಂದ ದೂರ, ಮಕ್ಕಳ ನಡತೆಗೆ ಬೇಸರ. ಶುಭ ಸಂಖ್ಯೆ ಒಂಬತ್ತು. ವೃಷಭ ರಾಶಿ. ಬಂಧುಗಳೊಂದಿಗೆ ಮನಸ್ತಾಪ ಆಗಬಹುದು. ಮಾನಸಿಕ ವೇದನೆ, ಆರೋಗ್ಯದಲ್ಲಿ ವ್ಯತ್ಯಾಸ, ಸ್ಥಿರಾಸ್ತಿ ನಷ್ಟವಾಗುವ ಆತಂಕ. ಶುಭ ಸಂಖ್ಯೆ ಎರಡು. ಮಿಥುನ ರಾಶಿ. ನಿರೀಕ್ಷಿತ ಪ್ರಯಾಣದ ವೇಳೆ ಅನಾರೋಗ್ಯ, ಪ್ರೀತಿಯ ವಿಷಯಗಳ ಪ್ರಸ್ತಾಪ, ಗುರು ನಿಂದನೆ, ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ. ಶುಭ ಸಂಖ್ಯೆ ಮೂರು. ಕಟಕ ರಾಶಿ. ನಂಬಿದವರಿಂದಲೇ ಮೋಸ, ಭೂಮಿ ಖರೀದಿಯಲ್ಲಿ ಸಮಸ್ಯೆ, ಸಹೋದರ ಸಹೋದರಿಯರ ಜೀವನದಲ್ಲಿ ಏರುಪೇರು. ಸಿಂಹರಾಶಿ. ಉದ್ಯೋಗ ಸ್ಥಳದಲ್ಲಿ ಸಮಸ್ಯೆ, ಮಾನಸಿಕ ಸಮಸ್ಯೆ, ಮಕ್ಕಳ ನಡವಳಿಕೆಯಿಂದ ಬೇಸರ, ಪ್ರೇಮ ವಿಷಯಗಳಿಂದ ಅಶಾಂತಿ. ಶುಭ ಸಂಖ್ಯೆ ಆರು. ಕನ್ಯಾ ರಾಶಿ. ರಾಜಕಾರಣಿಗಳಿಂದ ನೆರವು, ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ, ಸಾರಿಗೆ ವ್ಯವಹಾರದಲ್ಲಿ ನಷ್ಟ, ಸ್ತ್ರೀಯರಿಗೆ ಆಭರಣ ಲಾಭ. ಶುಭ ಸಂಖ್ಯೆ ಐದು. ತುಲಾರಾಶಿ. ಮಿತ್ರರು ಶತ್ರುಗಳಾಗಿ ಪರಿವರ್ತನೆಯಾಗಬಹುದು. ಆತ್ಮಗೌರವಕ್ಕೆ ಚ್ಯುತಿಯಾದೀತು. ಉತ್ತಮ ಅವಕಾಶಗಳು ದೊರೆಯುವವು. ಶುಭ ಸಂಖ್ಯೆ ಒಂಬತ್ತು. ವೃಶ್ಚಿಕ ರಾಶಿ. ದುರಾಲೋಚನೆಗಳು ದಾರಿ ತಪ್ಪಿಸಬಹುದು. ವ್ಯವಹಾರದಲ್ಲಿ ಮೋಸ, ನಷ್ಟ ಅನುಭವಿಸುವಿರಿ. ಉದ್ಯೋಗ ಸ್ಥಳದಲ್ಲಿ ಸಮಸ್ಯೆ. ಶುಭ ಸಂಖ್ಯೆ ಒಂದು. ಧನುರಾಶಿ. ಆತ್ಮೀಯರಿಂದ ಸಕಾಲಕ್ಕೆ ಸಾಲದ ಸಹಾಯ ಸಿಗಲಿದೆ. ದೇವತಾ ಕಾರ್ಯಗಳಲ್ಲಿ ನಿರಾಸಕ್ತಿ, ವ್ಯಾಪಾರಸ್ಥರಿಗೆ ನಿರಾಶೆ. ಶುಭ ಸಂಖ್ಯೆ ಐದು. ಮಕರ. ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸವಾಗುವುದು. ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ. ಪ್ರೀತಿ ಪಾತ್ರರು ದೂರ, ಭಾವನೆಗಳಿಗೆ ಪೆಟ್ಟು. ಶುಭ ಸಂಖ್ಯೆ ಆರು. ಕುಂಭ. ಕುಟುಂಬ ಗೌರವಕ್ಕೆ ಧಕ್ಕೆ, ದಾಂಪತ್ಯದಲ್ಲಿ ಸಮಸ್ಯೆ, ಭವಿಷ್ಯದ ಚಿಂತನೆ ಮತ್ತು ಆತಂಕ. ಶಕ್ತಿ ದೇವತೆಗಳ ದರ್ಶನಕ್ಕೆ ಪ್ರಯಾಣ. ಶುಭ ಸಂಖ್ಯೆ ಐದು. ಮೀನರಾಶಿ. ಸಂಕಷ್ಟಕ್ಕೆ ಸಿಲುಕುವ ಸನ್ನಿವೇಶ, ಲೇಖಕರು, ಬರಹಗಾರರು ಪುರಸ್ಕಾರ, ಕೃಷಿ ಲಾಭ, ಗಂಡನ ಆರೋಗ್ಯದಲ್ಲಿ ಏರುಪೇರು. ಶುಭ ಸಂಖ್ಯೆ ಆರು.